ನಮಸ್ಕಾರ ಸ್ನೇಹಿತರೆ, ನಾನು ಸಂಜೀವ್. ಇವತ್ತೇನಪ್ಪ ಅಂದ್ರೆ ಭಾರತ ಮತ್ತು ಯು ಎ ಇ ನಡುವೆ ನಾಲ್ಕು ಮಹತ್ವದ ಒಪ್ಪಂದಗಳಾಗಿವೆ. ಇಂಧನ ಕ್ಷೇತ್ರದಲ್ಲಿ ಸಹಕಾರ ವೃದ್ಧಿಸುವಂತ ನಾಲ್ಕು ಮಹತ್ವದ ಒಪ್ಪಂದಗಳಿಗೆ ಭಾರತ ಹಾಗೂ ಯುನೈಟೆಡ್ ಅರಬ್ ಎಮಿರೇಟ್ಸ್ ಅಂದ್ರೆ ಯು ಎ ಇಗೆ ನಾವು ಕರಿತೀವಿ, ಈ ಎರಡು ದೇಶಗಳು ಸಹಿ ಹಾಕಿವೆ ಅಂತ ಹೇಳ್ಬೋದು. ಭಾರತದ ಪ್ರವಾಸ ಮಾಡಿದಂತ ಯು ಎ ಇಯ ರಾಜಕುಮಾರ Sheikh Khalid bin Mohammed bin Zayed Al Nahyan ಅವರೊಂದಿಗೆ ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರು ಏನಪ್ಪ ಅಂದ್ರೆ ಉಭಯ ದೇಶಗಳ ನಡುವಿನ ಸಂಬಂಧ ಬಲಪಡಿಸುವಂತ ವಿಚಾರಗಳ ಕುರಿತು ಸಮಗ್ರ ಸಮಾಲೋಚನೆ ನಡೆಸಿದರು. ಭಾರತದ I O C L ಹಾಗೂ ಅಬುಧಾಬಿಯ ನ್ಯಾಷನಲ್ ಆಯಿಲ್ ಕಂಪನಿ ನಡುವೆ ದ್ರವೀಕೃತ ನೈಸರ್ಗಿಕ ಅನಿಲ ಎಲ್ ಎನ್ ಜಿ ಪೂರೈಕೆ ಹಾಗೂ ತೈಲ ಸಂಗ್ರಹಾಗಾರ limited company I S P R L ನಡುವಿನ ಒಪ್ಪಂದಕ್ಕೆ ಮೋದಿ ಹಾಗೂ ಯುಎಇಯ ರಾಜಕುಮಾರ Sheikh Khalid bin Mohammed bin Zayed Al Nahyan ಸಹಿ ಹಾಕಿದರು. ಇದೇ ವೇಳೆ ಎಮಿರೇಟ್ಸ್ ಎನರ್ಜಿ ಕಂಪನಿ ಹಾಗೂ ಭಾರತದ ನ್ಯೂಕ್ಲಿಯರ್ ಪವರ್ ಕಾರ್ಪೊರೇಷನ್ ನಡುವೆ ಅಣು ವಿದ್ಯುತ್ ಸ್ಥಾವರ ನಿರ್ವಹಣೆಯ ಒಪ್ಪಂದಕ್ಕೂ ಸಹಿ ಹಾಕಲಾಯಿತು. ಗುಜರಾತ್ನಲ್ಲಿ ಅಬುಧಾಬಿಯ ಕಂಪನಿ ಸ್ಥಾಪಿಸಲು ಉದ್ದೇಶಿಸಿರುವಂತಹ ಫುಡ್ ಪಾರ್ಕ್ ಒಪ್ಪಂದಕ್ಕೂ ಇಬ್ಬರು ನಾಯಕರು ಸಹಿ ಹಾಕಿದ್ದಾರೆ ಅಂತ ಹೇಳ್ಬೋದು. ಗಾಂಧಿಗೆ ನಮನ. ಇದೇ ಸಂದರ್ಭದಲ್ಲಿ ಮೋದಿ ಅವರ ಜೊತೆಗಿನ ಮಾತುಕತೆ ಬಳಿಕ ಮಹಾತ್ಮ ಗಾಂಧಿ ಸಮಾಧಿ ಸ್ಥಳ ಆಗಿರುವಂತ ರಾಜ್ಘಾಟ್ಗೆ ಭೇಟಿ ನೀಡಿದ ಯುಎಇಯ ರಾಜಕುಮಾರ Sheikh Khalid bin Mohammed bin Zayed Al Nahyan ಅವರು ಸಸಿ ನೆಡುವ ಮೂಲಕ ಭಾರತದ ರಾಷ್ಟ್ರಪಿತನಿಗೆ ನಮನ ಸಲ್ಲಿಸಿದರು. ಭಾರತ ಯುಎಇ ನಡುವಿನ ಚಾರಿತ್ರಿಕ ಸಂಬಂಧದ ಗುರುತಾಗಿ ಎಮಿರೇಟ್ಸ್ನ ಮೂರನೇ ತಲೆಮಾರಿನ ರಾಜ್ಕುಮಾರ ಸಸಿ ನೆಟ್ಟಿದ್ದಾರೆ ಎಂದು ವಿದೇಶಾಂಗ ಇಲಾಖೆ ವಕ್ತಾರರು ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಮಾಡಿದ್ದಾರೆ ಅಂತ ಹೇಳ್ಬಹುದು. ಇವಿಷ್ಟು ಈ ಒಂದು ಭಾರತ ಮತ್ತು ಯು ಎ ನಡುವಿನ ಸಂಬಂಧದ ಕುರಿತು. ಇನ್ನಷ್ಟು ಮಾಹಿತಿ ಮುಂದಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ ಅಂತ ಹೇಳ್ತಾ ಈ ವಿಡಿಯೋ ಏನಪ್ಪಾ ಅಂದ್ರೆ ಇಲ್ಲಿಗೆ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.